ತುಂಬಾ ಅವಕಾಶ ಉಂಟು ಸರ್.
ನಮ್ಮ ಕಾವಡಿ ಊರಿನಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಯಾವುದು ಎಸ್ ಟಿ ಪಿ ಬೇಡ ಸರ್, ಅಷ್ಟೇ ನಾವು ಕೇಳೋದು.
ನಮಗೆ ತ್ಯಾಜ್ಯ ವಿಲೇವಾರಿ ಘಟಕ ಬೇಡ, ಬೇರೆ ಯಾವುದಾದ್ರೂ ಒಳ್ಳೆ ಪ್ರಾಜೆಕ್ಟ್ ಯಾವುದಾದ್ರೂ.
ಬೇಕು. ನಾವು ಪಟ್ಟಣ ಪಂಚಾಯತಿ ಹೋಗ್ಬೇಕು, ಜಾಗ ಬದಲು ಮಾಡ್ಕೊಂಡ್ರೆ ಅಡ್ಡಿಲ್ಲ. ನಾವು ಎಲ್ಲ ಪಟ್ಟಣ ಪಂಚಾಯತಿ, ನಾವು ಅವರ ಅವರೆಲ್ಲ ಇಲ್ಲಿ ಬಂದ್ರು. ಹಾಗಾದ್ರೆ ನಮ್ಮೊಂದು ಗ್ರಾಮ ಇದು. ಪಟ್ ಪಟ್ಟಣ ಪಂಚಾಯತಿಗೂ ನಮಗೂ ಬಹಳ ದೂರ ಇದೆ. ನಮ್ಗೆ ಸಂಬಂಧ
ಮುಂದೆ ಇದೇ ಹೋರಾಟ ಮಾಡ್ಬೇಕಾದ್ರೆ ಗಂಡಸರು ದುಡಿಲಿಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಹೋರಾಟ ಮಾಡ್ಬೇಕಾದ್ರೆ ಹಸಿವಿಂದ ನರಳಬೇಕಾದ್ರೆ ಅದಕ್ಕೆಲ್ಲ ನೀವು ಉಪಹಾರ ಇದು ಮಾಡಿ ಕೊಡುವುದಿದ್ರೆ ಮಾತ್ರ ಇದು ನೋಡಿ, ಇಲ್ಲ ಅಂತಂದ್ರೆ ಬೇಡ, ಒಳ್ಳೇದು ಬೇಡ, ಒಳ್ಳೇದು ಬೇಡ, ಕೆಟ್ಟದ್ದು ಬೇಡ, ನಮ್ಗೆ ಎರಡು ಬೇಡ.
ಯಾವುದು ಬೇಡ,
ನಮಗೆ ಇರುವಾಗ ಇರ್ಲಿಕ್ಕೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡಿ, ಅಷ್ಟೇ ಸಾಕು.
ಒಟ್ಟು ಜ ಅವರಿಗೆ ಒಂದು ಭರವಸೆ
ಸರ್ ಅವರಿಗೆ ಪ್ರಸ್ತುತ
ಮನವರಿಕೆ ಮಾಡಿ ಸರ್ ಅಷ್ಟೇ.
ವರದಿ ಕೊಡಿ.
ಮನವರಿಕೆ ಮಾಡಿ. ಓಕೆ ಸಾಕು.
ಯಾಕೆ ಜನರು ಜನರದ್ದು ಆಕ್ರೋಶ ಏನಿದೆ
ಅಲ್ಲ, ಡಿಸಿಷನ್ ಮಾಡಿದ್ರು ಸರ್, ಅವರು ಡಿಸಿಷನ್ ಮಾಡಿದ್ರು, ನಾವಂತೂ ಕೆಲ ಕಾಮಗಾರಿ ಬಿಡುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ನಮ್ಮ ಕಾವಡಿ ಗ್ರಾಮದಲ್ಲಿ ಮಲತ್ಯಾಜ್ಯ ವಿಲೇವಾರಿ ಘಟಕ ಏನು ಆಗ್ತದೆ ಅನ್ನೋ ಸುದ್ದಿಯನ್ನು ತಿಳಿದು ಎಲ್ಲ ಗ್ರಾಮಸ್ಥರು ಅದನ್ನು ವಿರೋಧಿಸಿ ಇವತ್ತೊಂದು ಎಲ್ಲರೂ ಸಾಮೂಹಿಕವಾಗಿ ಪ್ರತಿಭಟನೆಯನ್ನು ನಮ್ಮ ಊರಿನಲ್ಲೇ ನಾವು ಮಾಡಿದ್ದೇವೆ. ತಹಶೀಲ್ದಾರರು ಕೂಡ ಸ್ಥಳಕ್ಕೆ ಆಗಮಿಸಿದ್ದಾರೆ. ನಮ್ಮ ಮನವಿಯನ್ನು, ಈ ತ್ಯಾಜ್ಯ ವಿಲೇವಾರಿ ಘಟಕ ಬೇಡ ಅಂತ ನಮ್ಮ ಏನು ನಾವು ಮನವಿಯನ್ನು ಕೊಟ್ಟಿದ್ದೇವೆ ಅದನ್ನು ಅವರು ಸ್ವೀಕರಿಸಿದ್ದಾರೆ. ಅದರ ಬಗ್ಗೆ ಡಿ ಸಿ ಅವರಿಗೆ ತಿಳಿಸಿ ಅಲ್ಲಿ ಏನಂತ ವಿಷಯ ನಿಮಗೆ ಅಲ್ಲಿಂದ ವಿಷಯ ನಿಮಗೆ ಮುಟ್ಟಿಸ್ತೇವೆ ಅಂತ ನಮಗೆ ತಹಶೀಲ್ದಾರರವರು ನಮಗೆ ಹೇಳಿ ಹೋಗಿದ್ದಾರೆ,
ಭರವಸೆ ಕೊಟ್ಟು
ಭರವಸೆ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಹವರಾಲು ಕಾವಡಿ ಗ್ರಾಮಸ್ಥರು ಇಲ್ಲಿ ತುಂಬ ಯಾವುದೇ ಹೋರಾಟಕ್ಕೆ ಸುಮ್ಮನೆ ಅನವಶ್ಯಕವಾಗಿ ಹೋದವರಲ್ಲ, ಶಾಂತಿ ಪ್ರಿಯರು. ಯಾವುದೇ ಇಲ್ಲಿ ಎಲ್ಲ ಒಳ್ಳೆ ಸಾಧಾರಣ ಇಲ್ಲಿ ಸಾಧಾರಣ ಒಂದು ಹದಿನಾಲ್ಕು ಸಂಘ ಸಂಸ್ಥೆಗಳು ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಕಾವಡಿ ಗ್ರಾಮದಲ್ಲಿ ಇರುವಂಥದ್ದು ಸಂಘ ಸಂಸ್ಥೆಗಳು ನಮಗೆ ಸಪೋರ್ಟಾಗಿ ಬಂದು ಇಲ್ಲಿ ಬಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಜನಪರ ಕಾರ್ಯವನ್ನು ಮಾಡಿದಂಥ ಸಂಘಟನೆಗಳು ಅವರು ಇವತ್ತು ಈ ಒಂದು ಮಲತ್ಯಾಜ್ಯ ವಿಲೇವಾರಿ ಘಟಕವನ್ನು ವಿರೋಧಿಸಿ ಅವರು ಕೂಡ ನಮ್ಮ ಜೊತೆ ಎಲ್ಲರೂ ಕೈಗೂಡಿಸಿ ಕೈಗೂಡಿಸಿದ್ದಾರೆ. ಸೊ ಈ ಕಾವಡಿ ಗ್ರಾಮದ ಜನತೆಗೆ ಇದರಿಂದ ಏನು ತೊಂದರೆ ಆಗಬಾರ್ದು, ಇದಕ್ಕೋಸ್ಕರ ನಾವು ಶಾಂತಿ ಶಾಂತಿಯುತವಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೇವೆ, ತಹಶೀಲ್ದಾರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಇದನ್ನು ಸ್ವೀಕರಿಸಿ ನಮ್ಮ ಇದನ್ನು ಈ ಏನು ಒಂದು ಪ್ರಾಜೆಕ್ಟನ್ನು ಕ್ಯಾನ್ಸಲ್ ಮಾಡಿದರೆ ತುಂಬ ಖುಷಿ ಪಡ್ತೇವೆ. ಇನ್ ಕೇಸ್ ಅದು ಆಗಲಿಲ್ಲ ಅಂತ ಹೇಳಿದರೆ ಕಾನೂನು ರೀತಿಯ ಹೋರಾಟವನ್ನು ಕೂಡ ಯಾವುದೇ ನಮ್ಮ ಗ್ರಾಮಸ್ಥರ ಗ್ರಾ ಗಮನಕ್ಕೆ ತರದೆ, ಹಾಗೆ ಪಂಚಾಯಿತಿ ವ್ಯವಸ್ಥೆಯಲ್ಲಿ ಕೂಡ ಅದನ್ನು ಗಮನಕ್ಕೆ ತರದೆ ಈ ಒಂದು ಕಾರ್ಯಕ್ರಮವನ್ನು ಅವರು ಮಾಡಬೇಕಂತ ಏನು ಮುಂದೆ ಹೋಗಿದ್ದಾರೆ ಅದನ್ನು ಖಂಡಿತವಾಗಿಯೂ ಕೂಡ ನಾವು ವಿರೋಧಿಸ್ತೇವೆ. ಕಾನೂನು ಮಟ್ಟದಲ್ಲೂ ಕೂಡ ಅದನ್ನು ಏನು ಮಾಡಬೇಕು, ಮುಂದಿನ ಕ್ರಮವನ್ನು ಮಾಡಲಿಕ್ಕೆ. ಯಾಕಂದರೆ ಇಲ್ಲಿ ಸುಶಿಕ್ತಿ ಸುಶಿಕ್ಷಿತರು ಇಲ್ಲಿ ನಮ್ಮ ಹವರಾಲು ಕಾವಡಿಯಲ್ಲಿ ಇರುವವರು, ಕಾನೂನು ವ್ಯವಸ್ಥೆಯಲ್ಲಿಯೂ ಕೂಡ ಕೆಲಸ ಮಾಡ್ಕೊಂಡಿರೋರು ಸಾಕಷ್ಟು ಜನ ಇದ್ದಾರೆ. ಸೊ ಇಂಥ ಇಂಥ ಒಂದು ಸಮಯದಲ್ಲಿ ನಾವು ಅದಕ್ಕೆ ಉಪಯೋಗಕ್ಕೆ ಬರಲಿಲ್ಲ ಅಂತ ಹೇಳಿದರೆ ಮತ್ತೆ ಮುಂದೆ ಯಾವುದಕ್ಕೆ ಸಾಧ್ಯ ಇದೆ? ಸೊ ಹಂಡ್ರೆಡ್ ಪರ್ಸೆಂಟ್ ನಾವು ಯಾವುದೇ ರೀತಿಯಲ್ಲಿ ಇಲ್ಲಿ ಆ ಒಂದು ಮಲತ್ಯಾಜ್ಯ ವಿಲೇವಾರಿ ಘಟಕವನ್ನು ಆಗಲಿಕ್ಕೆ ಬಿಡುವುದಿಲ್ಲ. ಕಾ ಮುಂದಿನ ದಿನಗಳಲ್ಲಿ ನಾವು ಇದು ಒಳ್ಳೆ ರೀತಿಯಲ್ಲಿ ಇದು ಏನು ನಮ್ಮ ಪ್ರತಿಭಟನೆಗೆ ನಮಗೆ ಸಹಕಾರ ಕೊಟ್ಟು ಏನು ಭರವಸೆ ಕೊಟ್ಟಿದ್ದಾರೆ ಆ ಪ್ರಕಾರವಾಗಿ ಅದನ್ನು ಕ್ಯಾನ್ಸಲ್ ಮಾಡಿದರೆ ತುಂಬ ಉತ್ತಮ ಉತ್ತಮ. ಆಗಲಿಲ್ಲ ಅಂದ ಪಕ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾವು ಕಾನೂನು ಹೋರಾಟವನ್ನು ಮಾಡಲಿಕ್ಕೂ ಕೂಡ ಸಿದ್ಧರಿದ್ದೇವೆ ಅಂತ ಈ ಮೂಲಕ ಹೇಳ್ತಾ ಇದ್ದೇವೆ.
ಒಂದು ಯೂನಿಟನ್ನು ಅವರು ಇಲ್ಲಿ ಮಾಡಬೇಕಂತ ನಮ್ಮ ಕಾಡು ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದರೆ ಇದನ್ನು ಇಂಥ ಒಂದು ಘಟಕ ನಮ್ಮ ಊರಿಗೆ ತರಬೇಕು ಮೊದಲು ಅವರು ಪಂಚಾಯತಿಂದ ಅಥವಾ ಸಾರ್ವಜನಿಕರ ಒಂದು ಅಭಿಪ್ರಾಯ ತಗೊಳ್ಬೇಕಾಗಿತ್ತು. ಆ ಯಾವ ಒಂದು ಅಭಿಪ್ರಾಯ ತಗೊಳ್ಳದೆ ಆ ತ್ಯಾಜ್ಯ ಘಟಕದ ನಮ್ಮ ಗ್ರಾಮದಲ್ಲಿ ತರೋಕ್ಕೆ ಅವರೊಂದು ಪ್ರಯತ್ನ ಮಾಡ್ತಿರೋದು ನಮಗೆ ಇತ್ತೀಚೆಗೆ ಎರಡು ಮೂರು ದಿವಸ ಕೆಳಗೆ ಗೊತ್ತಾಯಿತು. ಆ ಪ್ರಯುಕ್ತವಾಗಿ ನಾವು ನಮ್ಮ ನಾಗರಿಕ ಹಿತರಕ್ಷಣಾ ಹೋರಾಟ ಸಮಿತಿ ಕಾವಡಿ ಇದರ ಒಂದು ಅಡಿಯಲ್ಲಿ ಇಲ್ಲಿರುವ ವಿವಿಧ ಸಂಘ ಸಂಸ್ಥೆಗಳೆಲ್ಲ ಒಗ್ಗೂಡ್ಕೊಂಡು ನಾವು ಇವತ್ತೊಂದು ಒಂದು ಪ್ರತಿಭಟನಾ ಕಾರ್ಯಕ್ರಮ ಇವತ್ತು ಹಾಕ್ಕೊಂಡಿದ್ದೇವೆ. ಇಲ್ಲಿ ತಹಶೀಲ್ದಾರನ್ನು ಬರ್ಲಿಕ್ಕೆ ಹೇಳಿ ನಮ್ಮ ಈ ಸಮಸ್ಯೆಗಳನ್ನು ಅವರಿಗೆ ಹೇಳಿದ್ದೇವೆ. ಈ ತ್ಯಾಜ್ಯ ಘಟಕ ಇಲ್ಲಿ ಮಾಡಿದಲ್ಲಿ ಏನೇನು ಪರಿಣಾಮ ದುಷ್ಪರಿಣಾಮ ಬೀಳ್ತದೆ, ಇಲ್ಲಿ ಹಿರಿಯರಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆಲ್ಲ ತೊಂದರೆ ಆಗ್ತದೆ. ಇದರಿಂದಾಗಿ ನಮ್ಮ ಶತಮಾನ ಕಂಡ ಶಾಲೆ, ಹೈಸ್ಕೂಲು, ಹಾಗೆ ಇಲ್ಲಿ ಅಂಗನವಾಡಿ, ಆಮೇಲೆ ಆಸ್ಪತ್ರೆ, ಉಪ ಆಸ್ಪತ್ರೆ ಘಟಕ, ಹಾಗೆ ಸುತ್ತಮುತ್ತ ಎಲ್ಲ ದೇವಸ್ಥಾನ, ದೇವಸ್ಥಾನ, ಹೀಗೆ ಹಲವು ಹತ್ತು ಸಂಸ್ಥೆಗಳು ಇಲ್ಲಿದ್ದಾವೆ. ಮತ್ತು ನಮ್ಮ ಗ್ರಾಮ ಭಾಳ ಸಣ್ಣ ಗ್ರಾಮ, ಭಾಳ ಚಿಕ್ಕದಾಗಿ ಚೊಕ್ಕದಾಗಿ ಸುಂದರವಾಗಿರುವ ಗ್ರಾಮ. ಯಾವುದೇ ಪರಿಸರ ಸಮಸ್ಯೆ ಇಲ್ಲದ ಇಲ್ಲಿಯ ತನಕ ಯಾವುದೇ ಸಮಸ್ಯೆ ಇಲ್ಲದೆ ಭಾಳ ಸುಂದರವಾಗಿತ್ತು. ಜನರು ಭಾಳ ಸಂತೋಷದಿಂದ ನೆಮ್ಮದಿಯಿಂದ ಇಲ್ಲಿ ಜೀವನ ನಡೆಸ್ತಾ ಇತ್ತು. ಬಟ್ ಇದ್ರ ಮಧ್ಯೆ ಈಗ ನಮಗೆ ಏನಾಯಿತು ಅಂತ ಹೇಳಿದ್ರೆ, ಈಗ ಎರಡು ಮೂರು ದಿವಸದಿಂದ ನಮಗೆ ಈ ಮಲ ತ್ಯಾಜ್ಯ ಘಟಕವನ್ನು ಇಲ್ಲಿ ತಂದು ಹಾಕ್ತಾರಂತ ಗೊತ್ತಾಯಿತು. ಇದಕ್ಕೆ ಇವರು ಡಿ ಸಿ ಹಾಗೂ ತಹಶೀಲ್ದಾರ್ ಕಡೆ ಕಚೇರಿಯವರು ಬಂದಿದ್ದಾರೆ, ಬಂದು ನೋಡ್ಕೊಂಡು ಹೋಗಿದ್ದಾರೆ ಅಂತ ನಮಗೆ ಒಂದು ವರ್ತಮಾನ ಸಿಗುತ್ತೆ. ಆ ಪ್ರಯುಕ್ತವಾಗಿ ನಾವು ಎಲ್ಲರೂ ಸೇರಿ, ನಾವು ಇಡೀ ಗ್ರಾಮಸ್ಥರು ಸೇರಿ ಈ ಘಟಕ ಯಾವುದೇ ಕಾರಣಕ್ಕೂ ನಮ್ಮ ನಮ್ಮ ಊರಲ್ಲಿ ಮಾಡಬಾರ್ದು, ಇದನ್ನು ನೀವು ಬೇರೆ ಕಡೆ ಮಾಡೋದ್ರೆ ನಮಗೇನು ಆಕ್ಷೇಪ ಇಲ್ಲ, ಬಟ್ ನಮ್ಮ ಗ್ರಾಮದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ನಮ್ಮ ಗ್ರಾಮದ ಪರಿಸರ ಹಾಳು ಮಾಡಬಾರ್ದು, ನಮ್ಮ ಗ್ರಾಮದ ಜನರ ಆರೋಗ್ಯ ಹಾಳು ಮಾಡಬಾರ್ದು, ನಮ್ಮ ವಿದ್ಯಾರ್ಥಿಗಳಿಗಾಗಲಿ, ನಮ್ಮ ಹಿರಿಯ ನಾಗರಿಕರಿಗಾಗಲಿ, ಮಕ್ಕಳಿಗಾಗಲಿ ತೊಂದರೆ ಬರ್ದು, ರೋಗ ರುಜಿನಗಳು ಬರ್ಬೋದು. ಯಾಕೆಂದರೆ ನಮಗೆ ಇದರ ಅನುಭವ ಬೇರೆ ಕಡೆಗೆ ನೋಡಿದ್ವಿ ನಾವು. ಉಡುಪಿಯಲ್ಲಿ ನೀವು ನಿಟ್ಟೂರಲ್ಲಿ ಆ ಒಂದು ಘಟಕ ಇದೆ, ಆ ಘಟಕ ಕಳೆದ ಐವತ್ತು ವರ್ಷದಿಂದ ಇವತ್ತಿನವರೆಗೂ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಅವ್ರ ಹತ್ರ ಆಗಲಿಲ್ಲ. ಹಾಗೆ ಪ್ರತಿದಿನ ಇವತ್ತು ಇವತ್ತು ಮಣಿಪಾಲದಲ್ಲಿ ಇವತ್ತು ಇವತ್ತೇ ಬಂದಿದೆ. ಮಣಿಪಾಲದಲ್ಲಿ ನೋಡಿ ಅಲ್ಲಿ ಅದು ಮಂಚಿ ಒಂದು ಗ್ರಾಮದಲ್ಲಿ ಪ್ರತಿಭಟನೆ ನಡೀತಾ ಇದೆ, ಗಲಾಟೆ ಆಗ್ತಾ ಇದೆ. ಹಾಗೆ ಇದೆಲ್ಲ ನಮ್ಗೆ ಗೊತ್ತಿದ್ದು ಗೊತ್ತಿದ್ದು ನಾವು ಇಂಥ ಒಂದು ಅನಗತ್ಯವಾದ ಒಂದು ಯಾರದ್ದೋ ಒಂದು ಸಮಸ್ಯೆ ತಂದು ನಮ್ಮೂರಲ್ಲಿ ಹಾಕ್ಕೊಂಡು ನಾವು ಜನರು ಇಲ್ಲಿ ತೊಂದರೆ ಪಡುವ ಒಂದು ಅವಶ್ಯಕತೆ ನಮಗಿಲ್ಲ. ಹಾಗೆ ಇದರಿಂದ ದುಷ್ಪರಿಣಾಮ ಕೂಡ ನಮ್ಗೆ ಭಾಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಆಗ್ತದೆ. ಇದಕ್ಕೆ ನಾವು ನಮ್ಮ ಇಲ್ಲಿ ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಬಿಡುವ ಪ್ರಶ್ನೆ ಇಲ್ಲ. ಹಾಗಾಗಿ ನಾವೆಲ್ಲ ಇವತ್ತು ಮಹಿಳೆಯರು, ಮಕ್ಕಳು, ಸಂಘ ಸಂಸ್ಥೆಗಳು ಎಲ್ಲರೂ ಬಂದು ಬಂದು ಸೇರಿದ್ದಾರೆ. ನಾವು ಇದನ್ನು ಖಂಡಿತವಾಗಿ ತಹಶೀಲ್ದಾರ್ಗೆ ಇವತ್ತು ನಾವು ಮನವಿಯನ್ನು ಕೊಡೋದ್ರ ಮೂಲಕ ನಮ್ಮ ಪ್ರತಿಭಟನೆಯನ್ನು ಮೊದಲ ಹಂತದಲ್ಲಿ ಪ್ರತಿಭಟನೆ ತೋರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರಿಂದ ಯಾವ ಥರ ಒಂದು ಪ್ರತಿಕ್ರಿಯೆ ನಮಗೆ ಬರ್ತದೆ ಅಂತ ನೋಡಿಕೊಂಡು ಅದು ನಮಗೆ ನಮ್ಮ ಪರವಾಗಿ ಬಂದಿದ್ದರೆ ನಾವು ತುಂಬ ಸಂತೋಷ, ನಾವೆಲ್ಲ ಹಾರ್ದಿಕವಾಗಿ ನಾವೆಲ್ಲರೂ ಸ್ವಾಗತ ಮಾಡಿ ನಮ್ಮ ಊರಿಗೆ ಆ ಘಟಕ ಬೇಡ ಅಂತ ಹೇಳೋದು ಸಂತೋಷದಲ್ಲಿ ಇರ್ತೀವಿ. ಒಂದು ವೇಳೆ ಅದನ್ನು ಮಿಕ್ಕಿ ಅವರು ಆ ಘಟಕ ಮಾಡಿದ ಹಾಗಿದ್ದಲ್ಲಿ ಖಂಡಿತವಾಗಿ ನಮ್ಮ ಉಗ್ರ ಹೋರಾಟ ನಾವು ಮಾಡಲೇಬೇಕಾಗಿತ್ತು. ಅದನ್ನು ಗ್ರಾಮ ಮಟ್ಟದಿಂದ, ಪಂಚಾಯತ್ ಮಟ್ಟದಿಂದ, ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ ನಾವು ಹೋರಾಟಕ್ಕೆ ತಯಾರಿದ್ದೇವೆ.
ಅಭಿಪ್ರಾಯ ಏನಿದೆ ನೀವು ಕೊಟ್ಟಿದ್ದೀರಿ, ನಾನು ಅದನ್ನ ಮನೆ ಜಿಲ್ಲಾಧಿಕಾರಿ ಕಳಿಸುವಂತ ನನ್ನ ಕೆಲಸ ನಾನು ಕಳಿಸ್ತೀನಿ, ಅವ್ರಿಗೆ ಮನವರಿಕೆ ಮಾಡ್ತೀನಿ. ಮುಂದಿನ ಡಿಸಿಷನ್ ಡಿಸೈಡ್ ಅವ್ರು ಏನ್ ಮಾಡ್ತಾರೆ ನನಗೆ ಗೊತ್ತಿಲ್ಲ, ಅದನ್ನ ಅವರು ಡಿಸಿಷನ್ ತಗೊಂತಾರೆ ಅಥವಾ ಅವರು ನೆಕ್ಸ್ಟ್ ಏನೋ ಮುಂದೆ ಬಂದು ನಿಮ್ಮ ಹತ್ರ ಡಿಸ್ಕಷನ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಬಟ್ ನಾನು ಇದನ್ನ ಕಳಿಸ್ಕೊಡ್ತೀನಿ, ಇವತ್ತೇ ಕಳಿಸ್ಕೊಡ್ತೀನಿ.
Thank you.
Thank you.